ಶಾಸಕರು ಭೇಟಿ ಕೊಡಬೇಕಿತ್ತು. ಶಾಸಕರು ಜಿ ಹಂಪಯ್ಯ ಸೌಕರ್ಯ ಇದ್ದಾರೆ, ಎಲ್ಲರಿಗೂ ತಕ್ಷಣವಾಗಿ ಒಳ್ಳೆಯ ಒಂದು ಟ್ರೀಟ್ಮೆಂಟ್ ಸಿಗಬೇಕು. ಇದು ಸಿಕ್ಕಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ವೆಲ್ಫೇರ್ ಪಕ್ಷದಿಂದ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದೆ. ಇಲ್ಲಿ ಒಂದು ಅಧಿಕಾರಿ ಒಂದು ಅಸಡ್ಡೆ ವ್ಯವಸ್ಥೆಯಲ್ಲಿ ಮಲಗಿದ್ದಾರೆ. ಅವರನ್ನು ಎಚ್ಚರಿಸುವಂಥ ಕೆಲಸ ಇಲ್ಲಿಯ ಶಾಸಕರು ಮಾಡಬೇಕಾಗಿದೆ.
ನಮ್ಮ ಮಕ್ಕಳು ಒಂದೊಂದು ಹೋಗ್ತೀವಿ ನಾವು. ಈಗ ನಾವು ಏನು ಮಾಡೋದು ಹೇಳ್ತೀವಿ ನಾವು. ಅವ್ರು
ಟೆಂಪ್ರರಿ ಇದಾರೆ. ಎಲ್ಲ ಒತ್ತಡ ಶರಣಪ್ಪ ಸರ್ ಮೇಲೆ ಬೀಳ್ತದೆ. ಇಲ್ಲಿ ಇನ್ನ ಮೂರು ನಾಲ್ಕು ಮೂರು ವೈದ್ಯರಿದ್ರೆ ಏನಾಗ್ತದ? ಅವ್ರ ಮೇಲೆ ಒತ್ತಡ ಬೀಳಕ್ಕಿಲ್ಲ. ತಜ್ಞ ವೈದ್ಯರು ಇವರೊಬ್ಬರೇ ಇದ್ದಾರೆ. ನಾವು 10 ಸಲ ಮನವಿ ಮಾಡಿ ಸರ್ಕಾರ, ಈಗ ಇದು ಆಸ್ಪತ್ರೆ ಯಾವಾಗಾಯ್ತು, ವೆಲ್ಫೇರ್ ಪಾರ್ಟಿ ಕಡೆಯಿಂದ ನಾವು ಉದ್ಘಾಟನೆ ಮಾಡಲಾರ್ದ ಒಂದು ವರ್ಷ ಬೀಳ್ಬಿದ್ದಿತ್ತು. ಉದ್ಘಾಟನೆ ಮಾಡಿ ನಾವು ಇಲ್ಲಿ ಸ್ಟ್ರೈಕ್ ಕುಂತು ಉದ್ಘಾಟನೆ ಮಾಡ್ತೀವಿ. ಅವಾಗ ಬರೀ ಇವರೊಬ್ಬರೇ ತಜ್ಞ ವೈದ್ಯರನ್ನು, ಅವ್ರು ಬೇರೆ ಇಬ್ಬರು ಮೂರು ಬರ್ತಿದ್ರು, ಅವ್ರು ಬಿಟ್ಬಿಟ್ರು, ಆ ಕಡೆ ರಾಯಚೂರು ಹೋಗ್ಬಿಟ್ರು. ಸರ್ಕಾರಕ್ಕೆ ನಾವು ಈ ಸಲ ಮನವಿ ಮಾಡಿದೆ ಅಂದರೆ, ಇಲ್ಲಿ ಮಾನ್ವಿ ತಾಯಿ ಮಕ್ಕಳ ಆಸ್ಪತ್ರೆಗೆ ಇನ್ನ ಮೂರ್ನಾಲ್ಕು ವೈದ್ಯರನ್ನು, ತಜ್ಞ ವೈದ್ಯರನ್ನು ನೇಮಿಸಬೇಕು. ಆಗ ವಿದ್ಯಾರ್ಥಿಗಳಿಗೆ ನೋಡಿ, ಇಲ್ಲಿಂದ 25 ವಿದ್ಯಾರ್ಥಿಗಳಿಂದ ಐದು ವಿದ್ಯಾರ್ಥಿ ರಿಮ್ಸ್ ಕಳ್ಸಾರ ಅವ್ರು. ಎದಕ್ಕೆ ಕಳ್ಸಾರ ರಿಮ್ಸ್ಗೆ? ಇಲ್ಲಿ ವೈದ್ಯರ ಕೊರತೆಯಿಂದ ಅಲ್ಲಿ ಕಳ್ಸಾರ. ಒಬ್ಬರ ಮೇಲೆ ಒತ್ತಡ ಬೀಳಕದ. ಸರ್ಕಾರ ಇದರ ಬಗ್ಗೆ ಗಮನ ಹರಿಸ್ಬೇಕು. ಎಲ್ಲ ಮುಗ್ಧ ಹುಡುಗರು ಇದ್ದಾರ. ಇದೇ ನನ್ನ ಮಗ, ನನ್ನ ಮಗಳಿದ್ರೆ ನಾವು ಎಷ್ಟು ಇದು ಪೆಚ್ಚಾಡ್ತೀವಿ ನಾವು. ಎಲ್ಲ ಅಧಿಕಾರಿಗಳು ಸಹ ಇದ್ರ ಬಗ್ಗೆ ಗಮನ ಹರಿಸಬೇಕು. ಇದು ನಾವು ಮುರಾರ್ಜಿ ಶಾಲೆಯ ವಿದ್ಯಾರ್ಥಿಗಳು ನಿನ್ನೆ ರಾತ್ರಿ ವಾಂತಿ ಭೇದಿಯಿಂದ 29 ವಿದ್ಯಾರ್ಥಿಗಳು ಇಲ್ಲಿ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಯಿದರು. ಇದುವರೆಗೆ ನಾವು ನೋಡ್ತೀವಿ, ವಿಸಿಟ್ ಕೊಟ್ಟಾಗ ಶಾಸಕರಾಗಲಿ, ಇಲ್ಲಿರುವಂತಹ ವಿವಿಧ ಪಕ್ಷದ ಯಾವುದು ಮುಖಂಡರು ಸಹ ಇಲ್ಲಿ ಇದುವರೆಗೆ ಭೇಟಿ ಕೊಟ್ಟಿಲ್ಲ. ಮೇನಾಗಿ ಶಾಸಕರು ಭೇಟಿ ಕೊಡಬೇಕಿತ್ತು.
ಯಾರು ಸರ್ ಶಾಸಕರು?
ಇವಾಗ ಶಾಸಕರು ಜಿ ಹಂಪಯ್ಯ ಸೌಕರ್ಯ ಇದ್ದಾರೆ, ಎಲ್ಲರೂ ಗೊತ್ತಿದ್ದ ವಿಷಯ. ಅವ್ರು ಭೇಟಿ ಕೊಡಬೇಕು. ಅವ್ರು ಊರಾಗಿಲ್ಲ ಅಂದರೆ ಅವರ ಪರವಾಗಿ ಯಾರಾದರೂ ಅವರ ನಾಯಕರು ಬಂದು ಈ ವಾಸ್ತುಸ್ಥಿತಿ ಅರಿಬೇಕು ಹಾಗೂ ವಿದ್ಯಾರ್ಥಿಗಳಿಗೆ ತಕ್ಷಣವಾಗಿ ಒಳ್ಳೆಯ ಒಂದು ಟ್ರೀಟ್ಮೆಂಟ್ ಸಿಗಬೇಕು. ಇದು ಸಿಕ್ಕಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ವೆಲ್ಫೇರ್ ಪಕ್ಷದಿಂದ ನಾವು ಹೋರಾಟಕ್ಕೆ ಇಳಿಬೇಕಾಗ್ತದೆ. ಯಾಕಂದರೆ ಇಂಥ ಅನಾಹುತಗಳು ವಿದ್ಯಾರ್ಥಿ ಜೀವನದ ಜೊತೆಗೆ ಚೆಲ್ಲಾಟ ಆಡ್ದಂಗೆ ಆಗ್ತದೆ. ಇದನ್ನು ನಿಲ್ಲಿಸಬೇಕು. ಹಾಗೂ ನಮ್ಮ ಜಿಲ್ಲೆ ಉಸ್ತುವಾರಿ ಸಚಿವರು ಸಹ ಅವರು ನಿದ್ರೆ ವ್ಯವಸ್ಥೆಯಲ್ಲಿದ್ದಾರೆ. ಯಾಕಂದರೆ ತಾವೊಬ್ಬ ಶಿಕ್ಷಣ ಆರೋಗ್ಯ ಸಚಿವರಾಗಿ ನಮ್ಮ ಆಸ್ಪತ್ರೆಗೆ ಹೆಚ್ಚುವರಿ ವೈದ್ಯಗಳು ಬೇಕು. ಇದುವರೆಗೆ ಅವರು ಒದಗಿಸ್ತಾ ಇಲ್ಲ.
ಅಲ್ಲ ಸರ್, ಈಗ ಏನಂತಂದ್ರೆ ವಿದ್ಯಾರ್ಥಿಗಳು ಒಂದ್ ರೀತಿ ಮಾನ್ವಿಯಲ್ಲಿ ಅಸ್ವಸ್ಥರ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ. ಇಲ್ಲಿ ಆಡಳಿತ ವ್ಯವಸ್ಥೆ ಸರಿಯಾಗಿಲ್ಲ, ಇಲ್ಲಿ ಜನಪ್ರತಿನಿಧಿಗಳು ಸರಿಯಾಗಿಲ್ಲ, MLA ಸರಿಯಾಗಿಲ್ಲ.
ಇಲ್ಲ, ಇಲ್ಲಿ ಒಂದು ಅಧಿಕಾರಿ ಒಂದು ಅಸಡ್ಡೆ ವ್ಯವಸ್ಥೆಯಲ್ಲಿ ಮಲಗಿದ್ದಾರೆ. ಅವರನ್ನು ಎಚ್ಚರಿಸುವಂತ ಕೆಲಸ ಇಲ್ಲಿಯ ಶಾಸಕರು ಮಾಡಬೇಕಾಗಿದೆ. ಶಾಸಕರು ಅವರಿಗೆ ಆಗ ಒಂದು ಸಭೆಗಳು ಮಾಡೋದ್ರ ಮೂಲಕ ಅವರಿಗೆ ಒಂದು ಒಳ್ಳೆಯ ಒಂದು ಆಡಳಿತ ನೀಡಬೇಕೆಂದು ನಾವು ವೆಲ್ಫೇರ್ ಪಕ್ಷದಿಂದ ಅವರಿಗೆ ವಿನಂತಿ ಮಾಡಿಕೊಳ್ಳುತ್ತೇವೆ.
ಯಾಕೆ ಸರ್, ಶಾಸಕರವರು ಸಭೆ ಮಾಡಲ್ವಾ? ಈ ರೀತಿ ಯಾಕೆ ಪ್ರಕರಣಗಳು ಜಾಸ್ತಿ ಆಗ್ತಾ ಇದೆ?
ಶಾಸಕರು ಸಭೆ ಮಾಡ್ತಾ ಇಲ್ಲ ಅಂತಾನೆ ಇಂತಹ ಅನಾಹುತಗಳಿಗೆ ಒಂದು ಕಾಣ್ತಾ ಇದ್ದೇವೆ. ಎದ್ದು ನೋಡಿದ್ರೆ ಹೆಚ್ಚಾಗಿ ಸಭೆಗಳು ಮಾಡಿದ್ರೆ ಅಧಿಕಾರಿಗಳು ಎಚ್ಚೆತ್ತು ಇಂತಹ ಒಂದು ಅನಾರೋಗ್ಯಂತಹ ಸಮಸ್ಯೆ ಆಗಲಿ, ಬೇರೆ ವಿವಿಧ ಇಲಾಖೆಗಳ ಸಮಸ್ಯೆಗಳು ಬಹಳಷ್ಟು ನಾವು ಪತ್ರಿಕೆಗಳಲ್ಲಿ ಸಹ ನೋಡ್ತಾ ಇದ್ದೀವಿ. ಬಹಳಷ್ಟು ನಮ್ಮ ಮಾನವಿಗೆ ಬೇಕಾದಂತಹ ಮೂಲಭೂತ ಸೌಲಭ್ಯಗಳು, ಕುಡಿಯುವ ನೀರಿನ ಸ್ವಚ್ಛ ನೀರಾಗಲಿ, ಇನ್ನಿತರ ಒಂದು ವ್ಯವಸ್ಥೆಗಳು ಆಗ್ತಾ ಇಲ್ಲ. ಇದರ ಬಗ್ಗೆ ಗಮನ ಹರಿಸಬೇಕು ಅವರು ಶಾಸಕರು.
ಅಲ್ಲ ಸರ್, ಹಿಂಗಾದ್ರೆ ಹೆಂಗ ಸರ್? ಮತ್ತೆ ಜನರ ಪರಿಸ್ಥಿತಿ ಹೆಂಗ ಸರ್?
ಜನರ ಒಂದು ಇವಾಗ ನಮಗೆ ಅವರು ಮುಂದಿನ ದಿನಗಳಲ್ಲಿ ಇಂಥ ಒಂದು ವ್ಯವಸ್ಥೆ ಕೆಟ್ಟದಾದರೆ ಬೇರೆ ಒಂದು ಪಕ್ಷಕ್ಕೆ ಜನರನ್ನು ತೀರ್ಪು ಕೊಡುವಂಥ ವ್ಯವಸ್ಥೆ ಆಗ್ತದೆ.
ಅಂದ್ರೆ ಶಾಸಕರ ವಿರುದ್ಧ ಬಂಡಾಯ ಎದ್ದೇಳ್ತಾರೆ ಸರ್ ಈ ಜನರೆಲ್ಲ?
ಅಲ್ಲ, ಶಾಸಕರು ಏನಂದ್ರೆ ಅವರು ಕೆಲವೊಂದು ವಿಷಯಗಳಲ್ಲಿ ಹೆಚ್ಚಾಗಿ ಗಮನ ಕೊಡುತ್ತಿದ್ದಾರೆ. ಈ ಹೆಚ್ಚಾಗಿ ಅವರು ಆರೋಗ್ಯ ಸಮಸ್ಯೆಗಳ ಕುರಿತು ಅವರು ಜ್ಞಾನ ಕೊಡಬೇಕು, ಅವರು ಗಮನ ಕೊಡಬೇಕು.
ಯಾಕೆ ಸರ್ ಯಾಕೆ ಹಂಗ್ಯಾಕೆ ಡಿಲೇ ಮಾಡ್ತಾರೆ?
ಇಲ್ಲ, ಅವರು ಏನು ಸಮಯ ಕೊಡ್ತಾರಾ ಇಲ್ಲ ಅನ್ನೋ ಗುರುತೇ ಕಾಣ್ತಾ ಇಲ್ಲ. ಇವು ಮುಂದಿನ ದಿನಗಳಲ್ಲಿ ಅವರು ಕ್ರಮ ಕೊಡಬೇಕು. ಯಾಕಂದ್ರೆ ನಾವು ಚುನಾವಣೆ ಸಮಯದಲ್ಲಿ ವೆಲ್ಫೇರ್ ಪಕ್ಷದವರು ಅವರಿಗೆ ಅವರು ನಾವು ಬೆಂಬಲ ಕೊಟ್ಟಿದ್ದೀವಿ. ಅದಕ್ಕೆ ಈಗ ಅವ್ರಿಗೆ ಕೇಳಬೇಕಂತ ಒಂದು ಹಕ್ಕು ಸಹ ನಮಗೆ ಇದೆ.
ಯಾಕೆ ಸರ್ ಹಂಗ್ಯಾಕೆ ಮತ್ತೆ ಡಿಲೇ ಮಾಡ್ತಾರೆ? ಅವ್ರು ಜವಾಬ್ದಾರಿಯುತವಾಗಿ ಬರಬೇಕು, ಮಕ್ಕಳ ವಿಷಯದಲ್ಲಿ ಮಾಡಬೇಕು, ಆಸ್ಪತ್ರೆಗೆ ಭೇಟಿ ಕೊಡಬೇಕು. ಹಿಂಗಾದ್ರೆ ಹೆಂಗೆ ಸರ್?
ಕೊಡ್ಬೇಕು, ಕೊಡ್ಬೇಕು. ಅವರು ಕೊಟ್ಟಿಲ್ಲ, ಮುಂದಿನ ದಿನದಲ್ಲಿ ಕೊಡಬೇಕೆಂದು ನಾವು ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ. ಹೆಚ್ಚಾಗಿ ಆರೋಗ್ಯ ಸಮಸ್ಯೆ ಕಡೆ ಜನರು ಬಹಳ ಇದು ಆಗ್ತಿದ್ದಾರೆ. ಇವಾಗ ರಾಜ್ಯ ಮಟ್ಟದಲ್ಲಿ ಡೆಂಗ್ಯೂ ಜ್ವರ ಆಗಿ 5 ಜನ ತೀರ್ಕೊಂಡಿದ್ದಾರೆ. ನಮ್ಮ ಮಾನ್ವಿ ತಾಲೂಕಾಗಲಿ ಇದೇ ಥರ ಒಂದು ಹಳ್ಳಿ ಪ್ರದೇಶದಂತ ಸಮಸ್ಯೆ ಆಗಲಾರ್ದಂಗೆ ಶಾಸಕರು ವೈದ್ಯರ ಒಂದು ಸಭೆ ಮಾಡಿ ಒಂದು ನಿರ್ಣಾಯಕ ಒಂದು ಕ್ರಮವನ್ನು ಕೈಗೊಳ್ಳಬೇಕೆಂದು ಅವರಲ್ಲಿ ವಿನಂತಿ.